ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಒಂದೇ ಒಂದು ರಸ್ತೆ ಗುಂಡಿಗಳನ್ನು ಮುಚ್ಚಲು ಕಾಂಗ್ರೆಸ್ ಸರ್ಕಾರದಿಂದ ಸಾಧ್ಯವಾಗಿಲ್ಲ. ರಾಜ್ಯವನ್ನ ಲೂಟಿ ಮಾಡುವ ಮೂಲಕ ಆರ್ಥಿಕ ದಿವಾಳಿಯನ್ನ ಮಾಡ್ತಿದ್ದಾರೆ ಎಂದು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು.
ಇವರು ಲೂಟಿ ಮಾಡ್ತಾ ಇದ್ದಾರೆ. ಹೀಗಾಗಿ ಇವ್ರನ್ನ ಲೂಟ್ ಕುಮಾರ್ ಅಂತ ಕರಿಬೋದು. ಶಿವಕುಮಾರ್ ಅಲ್ಲ ಅವರು, ಲೂಟ್ ಕುಮಾರ್ ಅಂತ ಕರಿಬೋದು. ಆ ನಂತರ ಬೆಂಗಳೂರಿನಲ್ಲಿ ಇರ್ಬೋದು, ಇಡೀ ರಾಜ್ಯಾದ್ಯಂತ ಒಂದೇ ಒಂದು ರಸ್ತೆಯಲ್ಲಿ ಬಿದ್ದಿರುವಂಥ ತೆಗ್ಗುಗಳನ್ನು ಮುಚ್ಚಲಿಕ್ಕೆ, ಗುಂಡಿಗಳನ್ನು ಮುಚ್ಚಲಿಕ್ಕೆ ಇವರಿಗೆ ಸಾಧ್ಯ ಆಗಿಲ್ಲ. ಆ ನಂತರ ಹಗರಣಗಳು ಜಾಸ್ತಿ ಆಗಿದೆ. 48 ಐಟಮ್ಗಳ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. 48 items they have increase, including petrol, diesel, milk.
ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ರಸ್ತೆ ಗುಂಡಿಗಳು ಹಾಳಾಗಿದ್ದು, ಅವುಗಳನ್ನು ಸರಿಪಡಿಸಲು ಕಾಂಗ್ರೆಸ್ ಬಳಿ ಹಣವಿಲ್ಲ. ಬೆಂಗಳೂರಿನಲ್ಲಿ ವಿಪರೀತ ಮಳೆ ಹಿನ್ನೆಲೆಯಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಪರಿಸ್ಥಿತಿ ನಿಯಂತ್ರಣ ಮಾಡಲು ಸಾಧ್ಯವಾಗುತ್ತಿಲ್ಲ. ಬೆಲೆ ಏರಿಕೆ,ಭ್ರಷ್ಟಾಚಾರ ಹಗರಣ,ತುಷ್ಟಿಕರಣ, ದುರಾಡಳಿತ ಕಾಂಗ್ರೆಸ್ನ ಗ್ಯಾರಂಟಿ ಎಂದರು.
ಅಬಕಾರಿ ಲೈಸೆನ್ಸ್ ಶುಲ್ಕ ಜಾಸ್ತಿ ಮಾಡಿದ್ದಾರೆ. ಟ್ರಾನ್ಸ್ಫಾರ್ಮರ್ ಹೊಸದು ಹಾಕಲಿಕ್ಕೆ ಅದ್ರ ಜಾಸ್ತಿ ಮಾಡಿದ್ದಾರೆ. ವಾಟರ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ತುಷ್ಟೀಕರಣ ದುರಾಡಳಿತದ ಗ್ಯಾರಂಟಿ, ಮಿತಿಮೀರಿದ ಸಾಲದ ಗ್ಯಾರಂಟಿ, ಭ್ರಷ್ಟಾಚಾರ ಹಗರಣ ಕಾಂಗ್ರೆಸ್ ಗ್ಯಾರಂಟಿ, ಬೆಲೆ ಏರಿಕೆ ಕಾಂಗ್ರೆಸ್ ಗ್ಯಾರಂಟಿ, ತುಷ್ಟೀಕರಣ ಕಾಂಗ್ರೆಸ್ ಗ್ಯಾರಂಟಿ, ದುರಾಡಳಿತ ಕಾಂಗ್ರೆಸ್ ಗ್ಯಾರಂಟಿ.
ಕಾರ್ಮಿಕ ಇಲಾಖೆಯಲ್ಲಿ ವಾಲ್ಮೀಕಿ ಹಗರಣ, ಮೂಡ ಹಗರಣಗಳು ನಡೆದಿವೆ. ರಾಜ್ಯ ಸರ್ಕಾರ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡುತ್ತಿಲ್ಲ ಎಂದು ಹರಿಹಾಯ್ದರು. 9 Live News, Delhi.